ಶವಶೋಧದ ಮಧ್ಯೆ ಎಸ್ಐಟಿಗೆ ಮತ್ತೊಂದು ದೂರು. ಎಸ್ಐಟಿ ಮೆಟ್ಟಿಲೇರಿದ್ದಾರೆ ಸಾಮಾಜಿಕ ಕಾರ್ಯಕರ್ತ. 16 ವರ್ಷದ ಹಿಂದಿನ ಪ್ರಕರಣದ ಬಗ್ಗೆ ಹೊಸ ಆರೋಪ ಮಾಡಿದ್ದಾರೆ. ಎಸ್ಐಟಿ ಪೊಲೀಸರ ವಿರುದ್ಧ ಜಯಂತ್ ಟಿ ಕಿಡಿಕಾರಿದ್ದಾರೆ. ಕೊಲೆಯಾದ ಮಹಿಳೆಯ ಶವ ತರಾತುರಿಯಲ್ಲಿ ವಿಲೇವಾರಿ. ಕೊಲೆಯಾದ ಮರುದಿನವೇ ಮಹಿಳೆ ಶವ ದಫನ್ ಮಾಡಿದ್ದಾರೆ. ಧರ್ಮಸ್ಥಳ ಗ್ರಾಮದ ವಸತಿ ಗೃಹದಲ್ಲಿ ಮಹಿಳೆ ಕೊಲೆಯಾಗಿದೆ. 35ರಿಂದ 40 ವರ್ಷ ವಯಸ್ಸಿನ ಮಹಿಳೆ ಅಂತ ನಮೂದಾಗಿದೆ. ಧರ್ಮಸ್ಥಳ ಪಂಚಾಯಿತಿಗೆ ಶವ ಹಸ್ತಾಂತರಿಸಿದ್ರು. ಇದು ಕೊಲೆ ಹಾಗೂ ಸಾಕ್ಷ್ಯನಾಶದ ಪ್ರಕರಣ. ಒಂದೇ ದಿನಕ್ಕೆ ಸಾಕ್ಷ್ಯನಾಶ ಅಂತ ಹೇಗೆ ನಿರ್ಧರಿಸಿದ್ರು? ಅಣ್ಣಪ್ಪ ಸ್ವಾಮಿ ಕೃಪೆಯಿಂದ ಇದು ನನ್ನ ಗಮನಕ್ಕೆ ಬಂತು. ಧರ್ಮಸ್ಥಳ ಹೊರಠಾಣೆಯ ಠಾಣಾಧಿಕಾರಿ ಲೋಪ ಅಂತ ಆರೋಪಿಸ್ತಾ ಇದ್ದಾರೆ. ಎಸ್ಐಟಿ ಪೊಲೀಸರಿಗೆ ಎಲ್ಲ ದಾಖಲೆ ತೋರಿಸಿದ್ದೀನಿ, ಸೋಮವಾರ ನನಗೆ ಬರೋದಕ್ಕೆ ಹೇಳಿದ್ದಾರೆ ಅಂತ ಜಯಂತ್ ಹೇಳಿದ್ದಾರೆ.
ಸಾಮಾಜಿಕ ಹೋರಾಟಗಾರರಂತ ಜಯಂತ್ ಟಿ ಅವರು ಇವತ್ತು ಹೊಸತೊಂದು ದೂರು ತಗೊಂಡು ಬಂದಿದ್ದಾರೆ. ಈಗ ಆ ಮಹಿಳೆಯ ಪ್ರಕರಣ, ಅದು ಆಕ್ಚುಲಿ ಕೊಲೆಯಾದದನ್ನು ತರಾತುರಿಯಲ್ಲಿ ವಿಲೇವಾರಿ ಮಾಡಿದ್ದಾರೆ ಅಂತ, ಆ ಪ್ರಕರಣದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಏನು ಆರೋಪ ಇರುವಂತಹದ್ದು ತಮ್ಮದು?
ಸರ್, 6/4/2010 ಧರ್ಮಸ್ಥಳ ಗ್ರಾಮದ ಒಂದು ವಸತಿ ಗೃಹದಲ್ಲಿ ಕೊಲೆಯಾಗಿದೆ ಅಂತ ಪ್ರಕರಣ ದಾಖಲು ಮಾಡಿದ್ದಾರೆ. ಅಪರಿಚಿತ ಮಹಿಳೆ ಅಂತ ಹಾಕಿದ್ದಾರೆ. 35ರಿಂದ 40 ವರ್ಷ ವಯಸ್ಸಾಕಿದ್ದಾರೆ. ಅದು 30ರಿಂದ 40 ಇವರು ಹೆಂಗೆ ಗೊತ್ತಿಲ್ಲ ನನಗೆ ಸಿಕ್ಕಿರೋದು. ಆ ನಂತರ ಇದನ್ನು ಮರಣೋತ್ತರ ಪರೀಕ್ಷೆ ಬೆಳ್ತಂಗಡಿ ಅಧಿಕಾರಿಗಳು ಮಾಡಿದ್ದಾರೆ. ಆ ನಂತರ ಈ ಬಾಡಿಯನ್ನು ಧರ್ಮಸ್ಥಳ ಗ್ರಾಮದಲ್ಲಿ ಪಂಚಾಯತ್ ಅವರಿಗೆ ಹ್ಯಾಂಡ್ ಓವರ್ ಮಾಡಿ ಅವರು ದಫನ ಮಾಡಿದ್ದಾರೆ. 750 ರೂಪಾಯಿ ಬಿಲ್ಲು ಕೊಟ್ಟಿದ್ದಾರೆ ದಫನ ಮಾಡಲಿಕ್ಕೆ. ಇದರಲ್ಲಿ 302, 201 ಅಂದರೆ 302 ಕೊಲೆನೂ ಅದೇ ಥರನೇ ಸಾಕ್ಷಿನಾಶ ಕೊಟ್ಟಿದ್ದಾರೆ. ಈ ಒಂದೇ ದಿನಕ್ಕೆ ಯಾವ ರೀತಿಯಲ್ಲಿ ಸಾಕ್ಷಿನಾಶ ಅಂತ ಲೆಕ್ಕ ಮಾಡಿರೋದು, ಹೌದಲ್ವ ಸರ್? ಅದು ನಾವಲ್ಲ, ಇವತ್ತು ಮಾಧ್ಯಮ ಮಾತು ಕೇಳಿ ಇವರಿಗೆ. ಇವಾಗ ನಾವು ಹೇಳುವಾಗ ಅಯ್ಯೋ ಸರಿ ಇಲ್ಲ, ಒಬ್ಬ ಯಾವ ಆರೋಪ ಅಲ್ಲ, ಸತ್ಯ ದಾಖಲೆ ನೋಡಿ, ದಾಖಲೆ ಕೊಡ್ತಾ ಇದ್ದೀನಿ ನಾನು, ಯಾವುದು ಸುಳ್ಳು ಹೇಳ್ದಿಲ್ಲ.
ಅಂದ್ರೆ ಒಂದೇ ದಿನದಲ್ಲಿ ವಿಲೇವಾರಿ ಮಾಡಿದ್ದಾರೆ ಅಂತ, ಅಂದ್ರೆ ಪೊಲೀಸ್ ಅಧಿಕಾರಿಗಳು ಯಾಕೆ ಅಷ್ಟು ತರಾತುರಿಯಲ್ಲಿ ಮಾಡಿದ್ರು ಅಂತ ತಮ್ಮ ಪ್ರಶ್ನೆ.
ಹೌದು, ಎಸ್, ಮಾಡ್ತಾ ಇರೋದು ಏನಕ್ಕೋಸ್ಕರ ಅಂತ ಇದರಲ್ಲಿ ಗೊತ್ತಾಗುತ್ತೆ. ನಾನು ಹೇಳ್ತಾ ಇರೋದು ಇವಾಗ ನನಗೆ 160 ಜನರಲ್ಲಿ ಅಪರಿಚಿತ ಮಹಿಳೆ ಜೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಹಾಗಾದ್ರೆ ಎಲ್ಲವನ್ನು ಇದೇ ಥರ ಮಾಡಿರ್ಬೋದಲ್ಲ, ಕೊಲೆ ಮಾಡಿರ್ಬೋದಲ್ಲ, ಅದೇನಿಗೆ ನಾನು ಹೇಳ್ಬಾರ್ದು, ನನಗೆ ಹೇಳ್ಬೋದಲ್ಲ, ಹೌದಾನೆ? ಇವು ಇದೊಂದಕ್ಕೆ ಮಾತ್ರ ಅಕಸ್ಮಾತ್ತಾಗಿ ಏನೊಂದು ಲೆಟ್ರಲ್ಲಿ ನಮಗೆ ಸಿಕ್ಕಿತು. ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ತೋರಿಸಿಕೊಟ್ಟಿದ್ದಾರೆ, ಅಪ್ಪ ನೀ ತಗೊಂಡು ಹೋಗು, ಇದರಲ್ಲಿ ಬೇಜಾನೇ ಇದೆ, ತನಿಖೆ ಕೊಡು ಅಂತ. ಇವಾಗ ನಾನು ಕೊಡೋದಿದ್ರೆ ತನಿಖೆ ಮಾಡಲಿಕ್ಕೆ ಆಗಲ್ಲ SIT ಅವರಿಗೆ. SIT ತನಿಖೆ ಮಾಡುವ ದಾಖಲೆ ಬೇಕು.
ಈಗ ದಾಖಲೆ ಎಲ್ಲ ತಗೊಂಡು ಹೋದ್ರಿ SIT ಅವರ ಹತ್ರ, ಅವ್ರು ಏನು ಹೇಳಿದ್ದಾರೆ, ಏನು ಭರವಸೆ ಕೊಟ್ಟಿದ್ದಾರೆ ತನಿಖೆಯ ಬಗ್ಗೆ?
ಹೌದು ಸರ್. ಇವಾಗ ಇದರಲ್ಲಿ ಇನ್ನೂ ಇವಾಗ ನಿಮ್ಮ ನಾನು ಒಂದಲ್ಲ ಎಲ್ಲವನ್ನು ಕೊಡ್ತೀನಿ ಅಂತ ಹೇಳು. ಅವ್ರು ಹೇಳೋ ಸೋಮವಾರಕ್ಕೆ ಇನ್ನೂ ಬನ್ನಿ, ಇವಾಗ ನಾವೆಲ್ಲ ಮೀಟಿಂಗ್ ನಡೀತಿದೆ, ಅದಕ್ಕೆ ಸೋಮವಾರಕ್ಕೆ ಬನ್ನಿ, ನಾವೆಲ್ಲವನ್ನು ಪ್ರಕರಣ ದಾಖಲು ಮಾಡಿ ನಾವು ತನಿಖೆ ಮಾಡ್ತೀವಿ, ನೀವು ಯಾವುದೇ ಒಂದು ದಾಖಲೆ ಪ್ರಕರಣ ಕೊಟ್ಟರು ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಈ ಪರ್ಟಿಕ್ಯುಲರ್ ಪ್ರಕರಣದಲ್ಲಿ ನಿಮಗಿರುವ ಸಂಶಯ ಏನು? ಯಾರ ಕೈವಾಡ ಇದೆ ಅಂತನಾ ಅಥವಾ ಲ್ಯಾಪ್ಸ್ ಅಂತನಾ ಏನು ಅಂತ?
ಸರ್, ನಾನು ಕೇಳ್ತಾ ಇರೋದು ಯಾರ ಕೈವಾಡ ವಿಷಯ ನಾನು ಮಾತಾಡಲಿಕ್ಕೆ ಬರ್ತಾ ಇಲ್ಲ, ಅದು ನಾನು ನೋಡಿಲ್ಲ. ಈ ದಾಖಲೆ ಪ್ರಕಾರವಾಗಿ ಈ ದಾಖಲೆ ಮಾಡಿದ ಠಾಣಾಧಿಕಾರಿಯವರು ಧರ್ಮಸ್ಥಳ ಹೊರಠಾಣೆ ಈ ಅಧಿಕಾರಿನೂ ತನಿಖೆ ಮಾಡಿಸ್ಬೇಕು. ತನಿಖೆ ಮಾಡಿಸಿ ಯಾರು ಏನು ಅಲ್ಲಿ ಹುಡುಕ್ಬೇಕು ಸರ್. ನಾವಿವಾಗ ಯಾರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಯಾವ ದೇವಸ್ಥಾನ ವಿರುದ್ಧ ಅಲ್ಲ. ನಾವು ಈ ತನಿಖೆ ಆಗಬೇಕಾ ಬೇಡವಾ? ತನಿಖೆ ಆಗಬೇಕು ತಾನೆ, ಅದನ್ನು ಬೇಕು ನಾ ಕೇಳ್ತಾ ಇರೋದು. ಅಧಿಕಾರಿಯವರು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ತಾನೆ, ಇಂಥ ವಿಷಯ ಆಗ ಅವರು ಮುಂದೆ ನಿಲ್ಬೇಕು ತಾನೆ. ಇದು ಮಾಡ್ತಾ ಇಲ್ಲ, ಇದನ್ನು ಸರಿಪಡಿಸಿ. ಇದು ಸರಿಪಡಿಸಿದ್ರೆ ಯಾರ ಮೇಲೆ ಆರೋಪನೂ ಇಲ್ಲ, ಯಾವುದೂ ತೊಂದರೆ ಇಲ್ಲ. ಅವರು ಮಾಡಿರೋ ಕೆಲಸಕ್ಕೆ ಇವತ್ತು ಆರೋಪಗಳು ಕೇಳಿ ಬರ್ತಾ ಇರೋದು.
ಸರ್, ಇದು ಪ್ರಕರಣ ಆಯಿತು. ಹಿಂದೆ ಒಂದು ನೀವು ಪ್ರಕರಣ ತಗೊಂಡು ಬಂದಿದ್ರಿ, ಅದರದ್ದು ಏನಾದ್ರು ಮಹಜರು ಮಾಡಿದ್ರ? ಆಗ ಭರವಸೆ ಕೊಟ್ಟಿದ್ರು ಮಾಡ್ತೇವೆ ಅಂತ. ಏನು ಡೆವಲಪ್ಮೆಂಟ್ ಆ ಕೇಸಲ್ಲಿ? ಅದರ ಬಗ್ಗೆ ಇವತ್ತೊಂದು ಮನವಿ ಕೊಟ್ಟಿದ್ದೀರಿ ಅಂತ, ಏನು ಮನವಿ ಕೊಟ್ಟಿದ್ದೀರಿ?
ಸರ್, ಇವಾಗ ನಾನು 4/8/2024ರಂದು ನಾನು ಒಂದು ದೂರು ನೀಡಿದ್ದೀನಿ. 13ರಿಂದ 15 ವರ್ಷದ ಹೆಣ್ಣು ಮಗಳನ್ನು ಕೊಲೆನ ಆಗುತ್ತಿಲ್ಲ ಏನಂತ, ಆದರೆ ಊತಾಕಿರು ನಾನು ನೋಡಿದ್ದೀನಿ ಅಂತ ಕೊಟ್ಟಿದ್ದೀನಿ. ಅದರಂತೆ ನಾನು ಹೇಳಿದೆ, ಅವರು ತನಿಖೆ ಮಾಡಿದ್ರು. ನಾನು ಒಬ್ಬನೇ ನೋಡಿಲ್ಲ, ನನ್ನೊಂದಿಗೆ ಒಂದು 3 ಜನ ಇದ್ದರು, ಅವರನ್ನು ನೋಡಿದ್ದಾರೆ. ಅದಕ್ಕೋಸ್ಕರ ನಾನು ಹೇಳಿದೆ, ನೋಡಿ ಅದನ್ನು ತನಿಖೆ ನಡೆಸಿ, ಅವರನ್ನು ಕರೆಸಿ ತನಿಖೆ ನಡೆಸಿ ನಂತರ ಸತ್ಯಾಸತ್ಯ ಇದ್ದರೆ ಮಾತ್ರ ಅದನ್ನು ತೆಗೆಸಿ, ಇಲ್ಲ ಆದರೆ ನನ್ನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೀನಿ. ಅಂದರೆ ನನ್ನ ಮಾಹಿತಿ ಮೊದಲು ತಗೊಂಡ್ರು, ಆ ನಂತರ ಇಬ್ಬರು ಸಾಕ್ಷಿಯವರನ್ನು ಕರೆಸಿ ಅವರ ಸ್ಟೇಟ್ಮೆಂಟ್ ಎರಡು ತಗೊಂಡ್ರು, ಆ ನಂತರ ಅವರನ್ನು ಕರೆಸಿ ಒಬ್ಬೊಬ್ಬರಾಗಿ ಜಾಗ ಸ್ಥಳ ನೋಡಲಿಕ್ಕೆ ಹೋದರು, ಸ್ಥಳ ತೋರಿಸಿಕೊಟ್ರು. ಆ ನಂತರ ನನ್ನ ಕರ್ಕೊಂಡೋಗಿ ಮಾಜರು ಮಾಡಿಸಿದ್ದಾರೆ. ಎಲ್ಲ ಕಾನೂನು ಪ್ರಕ್ರಿಯೆ SIT ಅವರು ಮಾಡಿದ್ದಾರೆ ಸರ್.
ಸ್ಯಾಟಿಸ್ಫೈಡ್ ಅವರು ನಿಮ್ಮ ದೂರನ್ನು ತೆಗೆದುಕೊಂಡು ಮತ್ತು ಕ್ರಮ ವಹಿಸಿದ ಬಗ್ಗೆ ನಿಮಗೆ ಓಕೆಯಾ?
ನನಗೆ SIT ಅಧಿಕಾರಿ ಮೇಲೆ ಒಳ್ಳೆ ನಂಬಿಕೆ ಇದೆ ಸರ್.
ಮಂಗಳೂರಿನಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.